ನವೆಂಬರ್ 20ನೇ ತಾರೀಕು ನಮ್ಮ ಬರಗಾಲದ ಬಗ್ಗೆ ಮೆಮೊರ್ಯಾಂಡಮ್ನ ಅಂತಿಮ ಶಿಫಾರಸ್ಸು ಗೃಹ ಸಚಿವರ ಟೇಬಲ್ಗೆ ಹೋಗಿದೆ. ನವೆಂಬರ್ 20ನೇ ತಾರೀಕಿನಿಂದ ಇಲ್ಲಿವರೆಗೂ ಕೂಡ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಬರಗಾಲದ ಶಿಫಾರಸ್ಸು ಮಾನ್ಯ ಗೃಹ ಸಚಿವರ ಟೇಬಲ್ ಮೇಲೆ ಧೂಳು ಕುಡಿತಾ ಕೂತಿರೋದಕ್ಕೆ ಇದೇ ಸಾಕ್ಷಿ. ನೀವು ನಮಗೆ ಮೋಸ ಮಾಡುವಂತಹದ್ದು ನಿಮಗೆ ನಾಚಿಕೆ ಆಗೋದಿಲ್ವಾ? ನಮ್ಮ ದುಡ್ಡನ್ನು ತಗೊಂಡು, ನಮ್ಮ ಓಟನ್ನು ತೆಗೆದುಕೊಂಡು ನಮ್ಮ ರಾಜ್ಯಕ್ಕೆ ಇಷ್ಟು ಅನ್ಯಾಯ ಮಾಡುವಂತ ದ್ವೇಷ ಯಾಕೆ ಸಾಧನೆ ಮಾಡ್ತಾ ಇದ್ದೀರಾ ಕರ್ನಾಟಕದ ಮೇಲೆ?
ಗೃಹ ಸಚಿವರು ಆಗಿರ್ತಕ್ಕಂಥ ಅಮಿತ್ ಶಾ ಅವರು ಇನ್ನೊಂದಷ್ಟು ಹಸಿ ಹಸಿ ಸುಳ್ಳುಗಳನ್ನು ಹರಿದು ಬಿಟ್ಟಿದ್ದಾರೆ ಇವತ್ತು ಕರ್ನಾಟಕದಲ್ಲಿ. ಶ್ರೀ ಅಮಿತ್ ಶಾ ಅವರದು ಸಾಹಸ ಹೇಗಿದೆ ಅಂದರೆ, ಸೂರ್ಯನಿಗೆ ಟಾರ್ಚ್ ಹಿಡಿಯುವಂತಹ ಸಾಹಸವನ್ನು ಇವತ್ತು ಕರ್ನಾಟಕದಲ್ಲಿ ಅವರು ಮಾಡಿದ್ದಾರೆ. ಅವರು ಹೇಳಿರ್ತಕ್ಕಂತಹ ಸುಳ್ಳು, ಕರ್ನಾಟಕದವರು ಬರಗಾಲದ ಬಗ್ಗೆ ಮನವಿಯನ್ನು ಸಲ್ಲಿಸೋದಕ್ಕೆ 3 ತಿಂಗಳು ವಿಳಂಬ ಮಾಡಿದ್ದಾರೆ ಅಂತ ಹೇಳಿ ಅವರು ಕರ್ನಾಟಕಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯವನ್ನು ಮುಚ್ಚಿ ಹಾಕಿಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ದಾರೆ. ತಮಗೆ ಹಾಗೂ ರಾಜ್ಯದ ಜನಗಳು ಎಲ್ಲರಿಗೂ ಕೂಡ ಗೊತ್ತಿದೆ, ಸೆಪ್ಟೆಂಬರ್ 22ನೇ ತಾರೀಕು ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಬರಗಾಲಕ್ಕೆ ಪರಿಹಾರವನ್ನು ಕೋರಿ ಮನವಿಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಕೇಂದ್ರ ಸರ್ಕಾರದ ಮಾನದಂಡಗಳು ಇದ್ದಾವೆ, ಡ್ರೌಟ್ ಮ್ಯಾನ್ಯುವಲ್ ಅಂತ ಬರಗಾಲದ ಕೈಪಿಡಿ ಕೇಂದ್ರ ಸರ್ಕಾರದಿಂದ ಹೊರಡಿಸಿರ್ತಕ್ಕಂಥದ್ದು. ಕೇಂದ್ರ ಸರ್ಕಾರದ ಕೈಪಿಡಿಯ ಪ್ರಕಾರವಾಗಿ ಮುಂಗಾರು ಹಂಗಾಮಿನಲ್ಲಿ ಬರಗಾಲ ಘೋಷಣೆ ಮಾಡಬೇಕು ಅಂದರೆ ಅಕ್ಟೋಬರ್ 31ನೇ ತಾರೀಕಿನವರೆಗೆ ಕಾಯಬೇಕು ಅಂತ ಹೇಳುತ್ತೆ. ಮುಂಗಾರು ಹಂಗಾಮಿಗೆ ಬರಗಾಲ ಘೋಷಣೆ ಮಾಡಲು ಅಕ್ಟೋಬರ್ 31 ತಾರೀಕನ್ನು ಕೇಂದ್ರ ಸರ್ಕಾರ ಸೂಚನೆ ಮಾಡುತ್ತೆ ತನ್ನ ಕೈಪಿಡಿಯಲ್ಲಿ. ಆದರೆ ಕರ್ನಾಟಕ ಕೇಂದ್ರ ಸರ್ಕಾರದ ಮಾನದಂಡ ಹೇಳ್ತಕ್ಕಂಥ ಅಕ್ಟೋಬರ್ 31ಕ್ಕೆ ಮೊದಲೇ 1.5 ತಿಂಗಳು ಅಂದರೆ ಸೆಪ್ಟೆಂಬರ್ 13ನೇ ತಾರೀಕೆ ನಾವು ಬರಗಾಲವನ್ನು ಘೋಷಣೆ ಮಾಡಿದ್ದೇವೆ. ಅದೇ ಡ್ರೌಟ್ ಮ್ಯಾನ್ಯುವಲ್ನಲ್ಲಿ ಪೇಜ್ ನಂಬರ್ 47 ಚಾಪ್ಟರ್ 3.4ರಲ್ಲಿ ಮುಂಗಾರು ಹಂಗಾಮಿನ ಮಧ್ಯದಲ್ಲೂ ಕೂಡ ವಿಶೇಷ ಪ್ರಕರಣಗಳಲ್ಲಿ ಬರಗಾಲ ಘೋಷಣೆ ಮಾಡಬಹುದು ಅನ್ನೋ ಅವಕಾಶವನ್ನು ಕಲ್ಪಿಸಿದ್ದಾರೆ. ಆ ಪೇಜ್ ನಂಬರ್ 47 ಚಾಪ್ಟರ್ 3.4ರಲ್ಲಿರ್ತಕ್ಕಂತಹ
ಭೀಕರ ಬರಗಾಲದ ಸನ್ನಿವೇಶದಲ್ಲಿ ಮುಂಗಾರು ಹಂಗಾಮಿನ ಮಧ್ಯದಲ್ಲಿಯೂ ಕೂಡ ಬರಗಾಲ ಘೋಷಣೆ ಮಾಡಬಹುದು ಅನ್ನುವ ಅವಕಾಶವನ್ನ ಸದುಪಯೋಗ ಮಾಡಿಕೊಂಡು ಕರ್ನಾಟಕ ಸರ್ಕಾರ ಸೆಪ್ಟೆಂಬರ್ 13ನೇ ತಾರೀಕಿಗೆ ರಾಜ್ಯದಲ್ಲಿ ಬರಗಾಲವನ್ನು ನಾವು ಘೋಷಣೆ ಮಾಡಿದ್ದೇವೆ. ನಾರ್ಮಲ್ ಆಗಿ ಬರಗಾಲ ಘೋಷಣೆ ಅಕ್ಟೋಬರ್ 31ನೇ ತಾರೀಕಿಗೆ ಆಗಬೇಕು. ನಾವು 1.5 ತಿಂಗಳು ಮೊದಲೇ ಬರಗಾಲವನ್ನು ಘೋಷಣೆ ಮಾಡಿ ಸೆಪ್ಟೆಂಬರ್ 22ನೇ ತಾರೀಕಿಗೆ ಕೇಂದ್ರ ಸರ್ಕಾರಕ್ಕೆ ಬರ ಪರಿಹಾರಕ್ಕಾಗಿ ಮನವಿ ಮೆಮೊರಾಂಡಮ್ ಅನ್ನು ಕೂಡ ನಾವು ಸಲ್ಲಿಸಿದ್ದೇವೆ. ಸೆಪ್ಟೆಂಬರ್ 27ನೇ ತಾರೀಕು ಕೇಂದ್ರ ಸರ್ಕಾರದ ಗೃಹ ಕಾರ್ಯದರ್ಶಿಗಳು ಬರೆದಿರ್ತಕ್ಕಂಥ ಪತ್ರದ ಮಾಹಿತಿಯನ್ನ, ಪತ್ರವನ್ನ, ಕಾಪಿಯನ್ನ ತಮಗೆ ಒದಗಿಸ್ಕೊಡ್ತಾ ಇದ್ದೇನೆ. ತಮ್ಮ ಪತ್ರದಲ್ಲಿ ಹೇಳ್ತಾರೆ, ಕರ್ನಾಟಕ ಸರ್ಕಾರ ಈಗಾಗಲೇ 31 ಜಿಲ್ಲೆಗಳನ್ನ ಬರ ಘೋಷಣೆ ಮಾಡಿದೆ. ಕರ್ನಾಟಕದಲ್ಲಿ 41,56,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಗಿದೆ. ಕರ್ನಾಟಕದಲ್ಲಿ ಭೀಕರ ಬರಗಾಲ ಇದೆ. ಇದರ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರ ಬರ ಪರಿಹಾರಕ್ಕಾಗಿ NDRFಗೆ ತನ್ನ ಮನವಿಯನ್ನ ಸಲ್ಲಿಸಿದೆ. ಈ ಮನವಿಯನ್ನ ಪರಿಶೀಲಿಸಲು ಕೇಂದ್ರ ಸರ್ಕಾರದ ಅಂತರ ಮಂತ್ರಾಲಯ ಇಂಟರ್ ಮಿನಿಸ್ಟೇರಿಯಲ್ ಕೇಂದ್ರ ತಂಡ ಸೆಂಟ್ರಲ್ ಟೀಮ್ ಅನ್ನ ನಾನು ಈ ಪತ್ರದ ಮುಖಾಂತರ ನವೆಂಬರ್ 20ನೇ ತಾರೀಕು ನಮ್ಮ ಬರಗಾಲದ ಬಗ್ಗೆ ಮೆಮೊರಾಂಡಮ್ನ ಅಂತಿಮ ಶಿಫಾರಸ್ಸು ಗೃಹ ಸಚಿವರ ಟೇಬಲ್ಗೆ ಹೋಗಿದೆ. ನವೆಂಬರ್ 20ನೇ ತಾರೀಕಿನಿಂದ ಇಲ್ಲಿವರೆಗೂ ಕೂಡ ಕರ್ನಾಟಕಕ್ಕೆ ಸಂಬಂಧಪಟ್ಟಂತಹ ಬರಗಾಲದ ಶಿಫಾರಸ್ಸು ಮಾನ್ಯ ಗೃಹ ಸಚಿವರ ಟೇಬಲ್ ಮೇಲೆ ಧೂಳು ಕುಡಿತಾ ಕೂತಿರೋದಕ್ಕೆ ಇದೇ ಸಾಕ್ಷಿ. ನವೆಂಬರ್ 20 ಅಂತ ಹೇಳಿದ್ರೆ ನವೆಂಬರ್ರಿಂದ ನಮಗೆ ಚುನಾವಣೆ ಘೋಷಣೆ ಆಗಿದ್ದು ಮಾರ್ಚ್ 16ನೇ ತಾರೀಕು ಅಂತ ತಿಳ್ಕೊಳ್ತೇನೆ. ಅಲ್ಲಿಗೆ 4 ತಿಂಗಳು ಚುನಾವಣೆ ಘೋಷಣೆ ಆಗೋದಕ್ಕೆ ಮೊದಲು 4 ತಿಂಗಳು ಕರ್ನಾಟಕಕ್ಕೆ ಬರ ಪರಿಹಾರವನ್ನ ಬಿಡುಗಡೆ ಮಾಡ್ತಕ್ಕಂತಹ ಶಿಫಾರಸ್ಸು ಕಡತ 4 ತಿಂಗಳು ಗೃಹ ಸಚಿವರ ಟೇಬಲ್ನಲ್ಲಿ ಧೂಳು ಕುಡಿತಾ ಕೂತಿದೆ. ಅದಕ್ಕೆ ಈ ಪತ್ರನೇ ಸಾಕ್ಷಿ. ಈ ಪತ್ರವನ್ನು ಕೂಡ ನಾನು ತಮಗೆ ಕಾಪಿಯನ್ನ ಒದಗಿಸಿಕೊಡ್ತಾ ಇದ್ದೇನೆ. ತಾವು ಎಲ್ಲವೂ ಕೂಡ ಈ ಮಾಹಿತಿ ಇದರಲ್ಲಿ ಇದೆ. ಮುಖ್ಯಮಂತ್ರಿಗಳು ಕೇಂದ್ರದ ಹಣಕಾಸು ಸಚಿವರಿಗೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರಿಗೆ ಬರೆದಿರ್ತಕ್ಕಂಥ ಪತ್ರ ನವೆಂಬರ್ 15ನೇ ತಾರೀಕಿನ ಪತ್ರದ ಪ್ರತಿಯನ್ನ ತಮಗೆ ಒದಗಿಸಿಕೊಡ್ತಾ ಇದ್ದೇನೆ. ಬರಗಾಲಕ್ಕೆ ಸಂಬಂಧಪಟ್ಟ ಹಾಗೆ ಶೀಘ್ರ ಪರಿಹಾರ ಕೊಡಬೇಕು ಅಂತ ನಮ್ಮ ರಾಜ್ಯದ ಪರವಾಗಿ ಬರೆದಿರ್ತಕ್ಕಂತಹ ಪತ್ರ. ಹಾಗೆ ನವೆಂಬರ್ 15ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಕೇಂದ್ರ ಗೃಹ ಸಚಿವರಿಗೆ ಬರೆದಿರ್ತಕ್ಕಂತಹ ಪತ್ರದ ಪ್ರತಿಯನ್ನ ತಮಗೆ ಒದಗಿಸಿಕೊಡ್ತಾ ಇದ್ದೇನೆ. ಇದರಲ್ಲಿ ಸ್ಪಷ್ಟವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮನವಿ ಮಾಡಿದ್ದಾರೆ, ತತ್ಕ್ಷಣ ತಾವು NDRF ಅಡಿಯಲ್ಲಿ ಕರ್ನಾಟಕದ ರೈತರಿಗೆ ಬರಬೇಕಾಗಿರ್ತಕ್ಕಂಥ ಬರ ಪರಿಹಾರ ಹಣವನ್ನು ಬಿಡುಗಡೆ ಮಾಡಬೇಕು ಅಂತೇಳಿ ಅಂತ. ಹಾಗೇನೆ ನವೆಂಬರ್ 27ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಪ್ರಧಾನಮಂತ್ರಿಗಳಿಗೆ ರಾಜ್ಯಕ್ಕೆ ಬರ ಪರಿಹಾರಕ್ಕೆ ಹಣ ಬಿಡುಗಡೆ ಮಾಡಿ ಅಂತ ಬರೆದಿರ್ತಕ್ಕಂಥ ಪತ್ರದ ಪ್ರತಿಯನ್ನು ಕೂಡ ತಮ್ಮ ಮುಂದೆ ನಾನು ಇಡ್ತಾ ಇದ್ದೇನೆ. ಹಾಗೂ ಮುಂದುವರೆದು ಅದೇ 27ನೇ ತಾರೀಕು ನವೆಂಬರ್ ಮಾನ್ಯ ಗೃಹ ಸಚಿವರಿಗೆ ಮಾನ್ಯ ಮುಖ್ಯಮಂತ್ರಿಗಳು ಬರೆದಿರ್ತಕ್ಕಂಥ ಎರಡನೇ ಪತ್ರದ ಪ್ರತಿಯನ್ನು ಕೂಡ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ಹಾಗೂ ಸಾಲದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವರ ಜೊತೆಗೆ ನಾನು ಸಹ ಮಾನ್ಯ ಪ್ರಧಾನಮಂತ್ರಿಗಳನ್ನ ಡಿಸೆಂಬರ್ 19ನೇ ತಾರೀಕು ಭೇಟಿ ಮಾಡಿದ್ದನ್ನ ತಾವೆಲ್ಲರೂ ಕೂಡ ವರದಿ ಮಾಡಿದ್ದೀರಾ. ಅದರ ಮಾಹಿತಿ ನಾನು ತಮ್ಮ ಹತ್ರ ಇದೆ ಅಂತ ನಾನು ತಿಳಿದುಕೊಂಡಿದ್ದೇನೆ. ಹಾಗೂ ಡಿಸೆಂಬರ್ 20ನೇ ತಾರೀಕು ಮಾನ್ಯ ಗೃಹ ಸಚಿವರನ್ನು ಕೂಡ ಭೇಟಿ ಮಾಡಿದ್ದೇವೆ. ಆ ಮಾಹಿತಿನೂ ಕೂಡ ಚಿತ್ರ ಎಲ್ಲ ತಮ್ಮ ಹತ್ರ ಇದೆ ಅಂತ ತಿಳಿದಿದ್ದೇನೆ. ಆಗಲೂ ಕೂಡ ಭೇಟಿ ಮಾಡಿದ ನಂತರವೂ ನಮಗೆ ಪ್ರತಿಕ್ರಿಯೆ ಸಿಗಲಿಲ್ಲ. ಕೊನೆಗೆ ಮತ್ತೆ ಜನವರಿ 19ನೇ ತಾರೀಕು ಮುಖ್ಯಮಂತ್ರಿಗಳು ಮತ್ತೊಮ್ಮೆ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಿ ಬೆಂಗಳೂರಿಗೆ ಬಂದಾಗ ಪತ್ರದ ಮುಖಾಂತರನೂ ಕೂಡ ಅವರಿಗೆ ನಾವು ಮನವಿಯನ್ನ ಸಲ್ಲಿಸಿದ್ದೇವೆ. ಇಷ್ಟೆಲ್ಲ ಆದರೂ ಕೂಡ ಇಲ್ಲಿಯವರೆಗೆ ಎಲ್ಲ ಸರಿಯಾಗಿದೆ ಅಂತ ಒಪ್ಪಿಕೊಂಡು ಇವತ್ತು ಬಂದ್ಬಿಟ್ಟು ನಾವು ಚುನಾವಣಾ ಆಯೋಗಕ್ಕೆ ಕಳಿಸ್ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳ್ತಾ ಇರ್ತಕ್ಕಂಥದ್ದು ಕರ್ನಾಟಕದ ಜನಗಳಿಗೆ ಮಾಡ್ತಾ ಇರ್ತಕ್ಕಂಥ ಮೋಸ. ನಾನು ಇವತ್ತು ನೇರವಾಗಿ ಮಾನ್ಯ ಗೃಹ ಸಚಿವರಿಗೆ ಸವಾಲಾಗ್ತಾ ಇದ್ದೇನೆ. ನಾವು ತಮ್ಮನ್ನ ಡಿಸೆಂಬರ್ 20ನೇ ತಾರೀಕು ಭೇಟಿಯಾದಾಗ ಡಿಸೆಂಬರ್ 23ನೇ ತಾರೀಕು ನಾವು HLC ಸಭೆಯನ್ನ ಮಾಡಿ ಅಂತಿಮ ತೀರ್ಮಾನ ತೆಗೆದುಕೊಳ್ತೇವೆ ಅಂತೇಳಿ ನೀವು ನಮ್ಮ ಮುಖ್ಯಮಂತ್ರಿಗೆ ಮಾತು ಕೊಟ್ಟಿದ್ರಾ ಇಲ್ಲವಾ? ಇದಕ್ಕೆ ಜವಾಬ್ ಕೊಡ್ಲಿ ಅವರು. ಅವರು ಹೇಳಿದ್ದ ಟೈಮ್ಗೆ ವಿಧಾನಸೌಧದಲ್ಲಿರುವಂತಹ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ನಾನು ಬರ್ತೇನೆ, ಅದಕ್ಕೆ ನಮ್ಮ ಹತ್ರ ಸಾಕ್ಷಿನೂ ಇದ್ದಾರೆ. ನಮ್ಮ ರಾಜ್ಯಸಭೆ ಸದಸ್ಯರು GC Chandrashekhar ಅವರು ಕೂಡ ಅವತ್ತು ಆ ಸಭೆಯಲ್ಲಿ ಉಪಸ್ಥಿತರಿದ್ದರು. ಆವತ್ತಿನ ದಿನದ ಮತ್ತೊಬ್ಬ ರಾಜ್ಯಸಭಾ ಸದಸ್ಯರು ಶ್ರೀ ಹನುಮಂತಯ್ಯ ಅವರು ಕೂಡ ಆ ಸಭೆಯಲ್ಲಿ ಇದ್ದರು.
ಆವತ್ತು ಮಾನ್ಯ ಗೃಹ ಸಚಿವರು ಮುಖ್ಯಮಂತ್ರಿಗಳು ಭೇಟಿ ಮಾಡಿದಾಗ ಮುಖ್ಯಮಂತ್ರಿಗಳಿಗೆ ಮಾತು ಕೊಟ್ಟಿದ್ರು, ಡಿಸೆಂಬರ್ 23ನೇ ತಾರೀಕು ನಾವು ಸಭೆಯನ್ನ ಸೇರಿ ತೀರ್ಮಾನ ಮಾಡ್ತೇವೆ ಅನ್ನುವಂಥ ಮಾತನ್ನ ಕೊಟ್ಟಿದ್ರು. ನೀವು ಆ ಮಾತು ಕೊಟ್ಟಿದ್ರಾ ಇಲ್ವಾ ಅಂತೇಳಿ ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ಬಂದು ಸತ್ಯ ಪ್ರಮಾಣ ಮಾಡಿ ಹೇಳಿ, ನಾವು ಕೂಡ ಬರ್ತೇವೆ, ನೀವು ಮಾತು ಕೊಟ್ಟಿದ್ರಾ ಇಲ್ವಾ ನಮಗೆ ರಾಜ್ಯದ ಪರವಾಗಿ ಮುಖ್ಯಮಂತ್ರಿಗಳು ತಮ್ಮನ್ನ ಭೇಟಿ ಮಾಡಿದಾಗ ನಾವು ಸಹ ಪ್ರಮಾಣ ಮಾಡ್ತೇವೆ. ಹಾಗೆ ಇವರಿಗೆ ಇನ್ನೊಂದು ಸವಾಲು ಹಾಕ್ತೇವೆ. ಜಾನ್ವರಿ 16ನೇ ತಾರೀಕು ತಾವು ಸಭೆ ಸೂಚನಾ ಪತ್ರವನ್ನ ಹೊರಡಿಸಿದ್ರಾ ಇಲ್ವಾ, ಇದನ್ನು ಕೂಡ ಬಂದು ಗಾಂಧಿ ಸ್ಟ್ಯಾಚ್ಯೂ ಎದುರುಗಡೆ ಪ್ರಮಾಣ ಮಾಡಿ ಹೇಳಿ. ಇವತ್ತು ಕರ್ನಾಟಕದ ಜನಗಳಿಗೆ ಅನ್ಯಾಯವನ್ನ ಮಾಡಿ, ಮೋಸವನ್ನ ಮಾಡಿ, ಅದನ್ನ ಮುಚ್ಚಾಕೊಳ್ಳೋದಿಕ್ಕೆ ಹಸಿ ಹಸಿ ಸುಳ್ಳುಗಳನ್ನ ಹೇಳುವಂತಹದ್ದು ನಾಚಿಕೆಗೇಡಿನ ವಿಷಯ. ಕರ್ನಾಟಕದ ಜನ ಇರೋದು ಏನು ಬರೀ ನಿಮಗೆ ಟ್ಯಾಕ್ಸ್ ಕಟ್ಟಲಿಕ್ಕೆ, ವೋಟ್ ಹಾಕೋದಿಕ್ಕೆ ಮಾತ್ರನಾ? ನಮಗೆ ಯಾಕೆ ಅನ್ಯಾಯ? ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಬೆಳಿಗ್ಗೆ ಹೇಳಿದ್ದಾರೆ, ಬಿಜೆಪಿಯವರಿಗೆ ಕರ್ನಾಟಕವನ್ನ ಕಂಡ್ರೆ, ಕರ್ನಾಟಕದ ರೈತರನ್ನ ಕಂಡ್ರೆ ಯಾಕೆ ಈ ದ್ವೇಷ, ಕರ್ನಾಟಕದ ರೈತರ ಮೇಲೆ ಯಾಕೆ ಈ ದ್ವೇಷವನ್ನ ಸಾಧನೆ ಮಾಡ್ತಾ ಇದ್ದೀರಿ ತಾವು ಅಂತ ನಾನು ನೇರವಾಗಿ ಬಿಜೆಪಿಯವರಿಗೆ ಕೇಳಲಿಕ್ಕೆ ಬಯಸ್ತೇನೆ. ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ಟತಕ್ಕಂಥ ರಾಜ್ಯ ಕರ್ನಾಟಕ. ಮಹಾರಾಷ್ಟ್ರದವ್ರು ನಮಗಿಂತ ಹೆಚ್ಚಿಗೆ ಕಟ್ಟಬಹುದು, ಆದರೆ ಅವ್ರ ಜನಸಂಖ್ಯೆ ಜಾಸ್ತಿ ಇದೆ. ಜನಸಂಖ್ಯೆ ಆಧಾರದ ಮೇಲೆ ಮಾತಾಡೋದಾದ್ರೆ ಅತಿ ಹೆಚ್ಚು ತೆರಿಗೆ ಕಟ್ಟತಕ್ಕಂಥ ರಾಜ್ಯ ಕರ್ನಾಟಕ. ನಂಬರ್ 1 ಟ್ಯಾಕ್ಸ್ ಪೇಯಿಂಗು ಇವತ್ತು ಕರ್ನಾಟಕ. ನಮ್ಮ ದುಡ್ಡು ತಗೊಂಡು ನೀವು ಬೇರೆ ರಾಜ್ಯಗಳಿಗೆ ಕೊಡ್ತೀರಿ. ನಮ್ಮ ರಾಜ್ಯದಲ್ಲಿ ಭೀಕರ ಬರಗಾಲ ಇದ್ದಾಗ ನಮಗೆ ಮೋಸ ಮಾಡಿ, ಅನ್ಯಾಯ ಮಾಡಿ, ಸಾಲದಕ್ಕೆ ಸುಳ್ಳನ್ನು ಹೇಳಿ ಕರ್ನಾಟಕಕ್ಕೆ ಇವತ್ತು ನೀವು ನಮಗೆ ಮೋಸ ಮಾಡುವಂತಹದ್ದು ನಿಮಗೆ ನಾಚಿಕೆ ಆಗೋದಿಲ್ವಾ? ನಮ್ಮ ದುಡ್ಡನ್ನು ತಗೊಂಡು, ನಮ್ಮ ಓಟನ್ನು ತೆಗೆದುಕೊಂಡು ನಮ್ಮ ರಾಜ್ಯಕ್ಕೆ ಇಷ್ಟು ಅನ್ಯಾಯ ಮಾಡುವಂತ ದ್ವೇಷ ಯಾಕೆ ಸಾಧನೆ ಮಾಡ್ತಾ ಇದ್ದೀರಾ ಕರ್ನಾಟಕದ ಮೇಲೆ? ಇದು ಹೇಗಿದೆ ಅಂತ ಹೇಳಿದ್ರೆ, ನಮ್ಮ ದುಡ್ಡು ತಗೊಂಡು, ನಮ್ಮ ದುಡಿಮೆಯನ್ನ ಕಸಿದುಕೊಂಡು, ನಮ್ಮ ಓಟು ತಗೊಂಡು ಕರ್ನಾಟಕಕ್ಕೆ ನಮ್ಮ ಮುಖಕ್ಕೇನೆ ಕೆನ್ನೆಗೆ ಕಪಾಳಕ್ಕೆ ಒಡೆದ ಹಾಗೆ ಇವತ್ತು ಅನ್ಯಾಯವನ್ನು ಅವರು ಮಾಡ್ತಾ ಇದ್ದಾರೆ. ಇಂಗ್ಲಿಷ್ನಲ್ಲಿ ಹೇಳ್ತಾರಲ್ಲ, ಒಂದು ಕಡೆ ನಮಗೆ ಏನೋ ಮೋಸ ಮಾಡೋದಷ್ಟೇ ಅಲ್ಲ, ಅನ್ಯಾಯ ಮಾಡೋದಷ್ಟೇ ಅಲ್ಲ, ಅದರ ಮೇಲೆ ಅವಮಾನನೂ ಮಾಡುವಂತಹದ್ದು ನಮ್ಮ ರಾಜ್ಯದ ಜನಗಳಿಗೆ.
ಇಂಗ್ಲಿಷಲ್ಲಿ ಹೇಳ್ತಾರೆ ಆಡಿಂಗ್ ಇನ್ಸಲ್ಟ್ ಟು ಇಂಜುರಿ ಅಂತೇಳಿ ಅಂತ. ಇವತ್ತು ಅನ್ಯಾಯ ಮಾಡಿ ಅದ್ರ ಮೇಲೆ ನಮ್ಮನ್ನೇ ಅವಮಾನ ಮಾಡುವಂತಹದ್ದು ಇದು ದ್ವೇಷವೇ ಇದಕ್ಕೆ ಕಾರಣ. ನಾನು ಅವರಿಗೆ ನೇರವಾಗಿ ಪ್ರಶ್ನೆ ಕೇಳ್ತೇನೆ, ಕರ್ನಾಟಕ ನಿಮಗೆ ಏನು ಅನ್ಯಾಯ ಮಾಡಿದೆ? ಕರ್ನಾಟಕದ ರೈತರು ನಿಮಗೆ ಯಾವ ಅನ್ಯಾಯ ಮಾಡಿದ್ದಾರೆ? ಯಾಕೆ ಈ ರೀತಿ ಕರ್ನಾಟಕಕ್ಕೆ ಮೋಸ ಮಾಡ್ತಾ ಇದ್ದೀರಿ? ಜನ ಯಾವತ್ತೂ ಕೂಡ ನಿಮ್ಮ ಕೆಲವು ಸುಳ್ಳಿನ ಮಾತುಗಳಿಗೆ ಒಂದೆರಡು ದಿನ ಮರಳಾಗಬಹುದು, ಆದರೆ ಎಲ್ಲ ಜನರನ್ನ ಪ್ರತಿದಿನವೂ ಕೂಡ ನೀವು ಮರಳು ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಭ್ರಮೆಯಲ್ಲಿ ಇರಬೇಡಿ. ಕರ್ನಾಟಕದ ಜನ ಸ್ವಾಭಿಮಾನಿಗಳು. ನಾವು ನಿಮ್ಮ ಹತ್ರ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಬಂದಿಲ್ಲ, ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟಿದ್ದೇವೆ. ಇವತ್ತು ರಾಜ್ಯದಲ್ಲಿ ಬರಗಾಲ ಇರುವಂತಹ ಸಂದರ್ಭದಲ್ಲಿ ನಮಗೆ ಬರಬೇಕಾದಂಥ ತೆರಿಗೆಯಲ್ಲಿ ನಮ್ಮ ಪಾಲನ್ನ ಕೊಡದೆ ನಮ್ಮ ದುಡ್ಡನ್ನ ಕಸಿದುಕೊಂಡು ಬ್ರಿಟಿಷರ ತರ ನಮ್ಮ ಮೇಲೆ ದಬ್ಬಾಳಿಕೆಯನ್ನು ಕೂಡ ಮಾಡಿ ನಮ್ಮ ಹಣವನ್ನ ದೋಚಿ ಇವತ್ತು ನಮಗೆ ಅಪಮಾನವನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಜನ ಈ ಚುನಾವಣೆಯಲ್ಲಿ ಇದೇ ವಿಷಯಕ್ಕೆ ಕರ್ನಾಟಕದ ರೈತರು ನಿಮಗೆ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ.